ನಾವು ಈಗ ಬೇಬಿ ಆರೆಂಜ್ ಜ್ಯೂಸ್ ಮಾಡೋಣ್ರಿ. ಇವು ಎಲ್ಲ ಸೊಟ್ಟಿ ತಿಕ್ಕೊಂಡು ಇಟ್ಕೊಂಡ್ರಿ. ತಿಕ್ಕೊಂಡು ಇಟ್ಕೊಂಡ ತಕೊಂಡು ಇಟ್ಕೊಂಡ ಇಂಥದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕೊಂಡ್ರಿ. ಅವು ಎಲ್ಲ ಸೊಟ್ಟಿ ತೆಗೆದು ಇಟ್ಕೊಂಡಿದ್ದು ಹಾಕಿ ಇದ್ರೊಳಗೆ ಫ್ರೆಶ್ ಮಾಡಿ ಇದು ಜ್ಯೂಸ್ ಮಾಡೋಣ್ರಿ. ಇದನ್ನ ಹಿಂಗೆ ಸೊಪ್ಪಿ ಇಟ್ಕೊಂಡು ತೆಗೆದು ಇಟ್ಕೊಳ್ಳೋದ್ರಿ. ಇಟ್ಕೊಂಡು ಇಂಥದ್ರೊಳಗೆ ಜ್ಯೂಸ್ ಇದ್ರೊಳಗೆ ಜಾರೊಳಗೆ ಹಾಕೊಳ್ಳೋದ್ರಿ. ಇದ್ರೊಳಗೆ ಹಾಕಿ ಹಿಂಗೆ ಫ್ರೆಶ್ ಮಾಡ್ಕೊಳ್ಳೋದ್ರಿ. ರಸ ಬೀಳ್ತೈತಿ ತೆಳಗೆ. ಈಗ ಫ್ರೆಶ್ ಮಾಡ್ಕೊಂಡಿದ್ದು ಆಯ್ತು ರೀ. ಜ್ಯೂಸ್ ತೆಳಗೆ ಬಿದ್ದೈತಿ. ಈಗ ಹಾಗೆ ಒಟ್ಟು ಕಾಯಿ ಜ್ಯೂಸ್ ಮಾಡ್ಕೊಳ್ಳೋದ್ರಿ. ಈಗ ಒಂದು ಗ್ಲಾಸ್ ಜ್ಯೂಸ್ ಆಗೈತಿ. ಇದ್ರೊಳಗೆ ಸ್ವಲ್ಪ ಸಾಲ್ಟ ಮತ್ತು ಸಕ್ರೆ ಹಾಕೊಳ್ಳೋದ್ರಿ. ಮಿಕ್ಸ್ ಮಾಡ್ಕೊಳ್ಳೋದು ಸಕ್ಕರೆ ಹಾಕಿ. ಈ ಆರೆಂಜ್ ಜ್ಯೂಸ್ ನಿಮಗೆ ಹೆಲ್ದಿ ಇರ್ತೈತೆ ರೀ, ಮಕ್ಕಳಿಗೆ ಕುಡಿಸ್ಬೋದು. ಈಗ ಅಣ್ಣ ಡ್ಯೂಟಿ ಮುಗಿಸ್ಕೊಂಡು ಈಗ ಬಂದ್ರಿ. ಈಗ ಅಣ್ಣ ಜ್ಯೂಸ್ ಮಾಡಿಕೊಡ್ತೀನಿ. 11 ಗಂಟೆ ಆಗೈತೆ ರಾತ್ರಿ. ಹಿರಣ್ಣ, ಜ್ಯೂಸ್ ಕುಡ್ದ ಟೇಸ್ಟ್ ಹೆಂಗೈತಿ ಹೆಂಗೆ ಈಗ ರಾತ್ರಿ?
ಚೆನ್ನಾಗಿದೆ, ಸೂಪರ್.
Thank you ಅಣ್ಣ. ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಶೇರ್ ಮಾಡ್ರಿ.
ಹ್ಞೂ.